Agni, forever on fire.
BJP ಶಾಸಕ munirathna ವಿರುದ್ಧವಾಗಿ ಜಾತಿ ನಿಂದನೆ, ಜೀವ ಬೆದರಿಕೆ ಪ್ರಕರಣವನ್ನು ಹಾಕಲಾಗಿತ್ತು, FIR ಕೂಡ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಪರಪ್ಪನ ಅಗ್ರಹಾರ ಸೇರಿಕೊಂಡು ಕೂಡ ಆಯಿತು. ಆದರೆ ಜಾಮೀನು ವಿಚಾರ ಏನಾಯಿತು ಅಂತ ಒಂದು ಪ್ರಶ್ನೆ ಇರುತ್ತೆ ಇಲ್ಲಿ. munirathna ಅವರು ಕೂಡ ಜಾಮೀನಿಗೆ ಅರ್ಜಿಯನ್ನು ಹಾಕೊಂಡಿದ್ರು. ನಾಳೆಗೆ ಜಾಮೀನು ಆದೇಶವನ್ನು ನ್ಯಾಯಾಲಯ ಕಾಯ್ದಿರಿಸಿದೆ. ಇಲ್ಲಿ ನಾಳೆಗೆ 82ನೇ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಜಾಮೀನು ಸಿಗುತ್ತಾ ಸಿಗಲ್ವಾ ಎನ್ನುವ ಭವಿಷ್ಯ ನಿರ್ಧಾರ ಆಗುತ್ತೆ. munirathna ಪರವಾಗಿ ಹಿರಿಯ ವಕೀಲರಾಗಿರ್ತಕ್ಕಂಥ ಅಶೋಕ್ ಹಾರನಹಳ್ಳಿಯವರು ವಾದವನ್ನು ಮಂಡಿಸ್ತಾರೆ. ಮತ್ತೊಂದು ಕಡೆ ಸರ್ಕಾರದ ಪರವಾಗಿ SPP special public prosecutor ಅವರು ವಾದವನ್ನು ಮಂಡಿಸ್ತಾರೆ. ದೂರುದಾರರ ಪರವಾಗಿ ಅವರ ಒಂದು ವಾದ ಇರುತ್ತೆ. ಸುದೀರ್ಘವಾಗಿ ವಾದವನ್ನು ವಕೀಲರಾಗಿರ್ತಕ್ಕಂಥ ಅಶೋಕ್ ಹಾರನಹಳ್ಳಿಯವರು ಅಲ್ಲಿ ಮಂಡಿಸಿರ್ತಾರೆ. ವಾದ ಪ್ರತಿವಾದವನ್ನು ಆಲಿಸಿ ನಾಳೆಗೆ ಇಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ ಒಂದು ಕಡೆ ತೀರ್ಪನ್ನು ಕೊಡುವುದಿದೆ. ಅಂದರೆ munirathna ಅವರಿಗೆ ಬೇಲ್ ಕೊಡಬೇಕಾ ಕೊಡಬಾರದಾ ಎನ್ನುವುದು ನಾಳೆ ಇಲ್ಲಿ ಒಂದು ಡಿಸೈಡ್ ಆಗುತ್ತೆ. ಇಲ್ಲಿ ಇನ್ನೊಂದು ಕಡೆ ನಮಗಿಂತ ಪ್ರಕರಣ ಏನು ಅಂತ ಹೇಳಿದ್ರೆ, ಈಗ ಒಂದು ಜನಾಂಗೀಯ ನಿಂದನೆ ಆಗಲಿ, ಜಾತಿ ನಿಂದನೆ ಆಗಲಿ, ಧಾರ್ಮಿಕ ನಿಂದನೆಗಳಾಗಲಿ, ಅಥವಾ ಕೊಲೆ ಬೆದರಿಕೆಗಳಾಗಲಿ, ಹಣಕ್ಕೋಸ್ಕರವಾಗಿ ಡಿಮ್ಯಾಂಡ್ ಆಗಲಿ, ಇಂಥ ಪ್ರಕರಣಗಳು ಬಂದಾಗ ಇವುಗಳನ್ನು ನಾವು ಒಬ್ಬ ಮನುಷ್ಯ ಏನು ಮಾಡಬೇಕು ಎನ್ನುವುದನ್ನು ತಿಳಿಸ್ತೇ ಇದ್ದರು, ಏನು ನೀನು ಮಾಡಲೇಬಾರ್ದಪ್ಪ ಅಂತ ತಿಳಿಸುವಂಥ ಪಾಠಗಳು ಅಂತ ನಾನು ವೈಯಕ್ತಿಕವಾಗಿ ಭಾವಿಸ್ತೀನಿ. ನಾನು ಏನು ನೀವು ಮಾಡಬಾರ್ದು ಒಂದು ಜೀವನದಲ್ಲಿ, ಸಾಮಾಜಿಕ ಜೀವನದಲ್ಲಿ, ಸಾರ್ವಜನಿಕ ಜೀವನದಲ್ಲಿ, ನೆರೆಹೊರೆಯವರ ಜೊತೆಯಲ್ಲಿ ನೀನು ಏನು ಮಾಡಬಾರ್ದು ಎನ್ನುವ ಪಾಠಗಳನ್ನು ಇಂಥ ಒಂದು ಪ್ರಕರಣಗಳು ನಮಗೆ ತಿಳಿಸ್ತವೆ. ಯಾಕಂತ ಹೇಳಿದ್ರೆ ಎಲ್ಲ ತಪ್ಪುಗಳನ್ನು ನಾವೇ ಮಾಡಿ ನಾವೇ ಪಾಠ ಕಲಿಯುವಷ್ಟು ದೀರ್ಘವಾಗಿ ಜೀವನ ಇಲ್ಲ. ಇರೋಬ್ಬರು ಎಲ್ಲ ಮಿಸ್ಟೇಕು ಜಗತ್ತಲ್ಲಿ ನಾನೇ ಮಾಡ್ತೀನಿ, ನಾನೇ ಪಾಠ ಕಲಿತೀನಿ ಅಂತ ಹೋದರೆ 100 ವರ್ಷ ಸಾಕಾಗತ್ತಾ? 10,000 ವರ್ಷ ಆದರೂ ಸಾಕಾಗಲ್ಲ. ಹಾಗಾಗಿ ಬೇರೆಯವರ ತಪ್ಪುಗಳಿಂದನೂ ಕೂಡ ನಾವು ಕಲಿಯುವಂತಹ ಸಾಕಷ್ಟು ವಿಚಾರಗಳಿರ್ತವೆ, ಬೇಕಾದಷ್ಟು ವಿಚಾರ ಇರುತ್ತೆ. ಇದೊಂದು ಭಾಗ. ಮತ್ತು ನಮಗೆ ಕೋರ್ಟ್ ಪ್ರೊಸೀಡಿಂಗ್ಸ್ನ ನಾವು ಯಾಕೆ ತಿಳ್ಕೊಳ್ಬೇಕಾಗತ್ತೆ ಅಂತ ಹೇಳಿದ್ರೆ, ಆ ಒಂದು ನ್ಯಾಯಾಲಯದ ಘನತೆಯನ್ನು ಗೌರವಿಸ್ತಾನೆ. ನೋಡಿ, ಕೋರ್ಟ್ನಲ್ಲಿಯೂ ಕೂಡ ಕಾನೂನಿನ ತಿಳುವಳಿಕೆ ನಮಗೆ ಸಿಗ್ತಾ ಹೋಗುತ್ತೆ. ಬೇಸಿಕ್ ನಮಗೆ ಕಾನೂನು ನಾಲೆಡ್ಜ್ ಇರಬಹುದು, ಒಂದಷ್ಟು ಕಾನೂನಿನ ಮಾಹಿತಿ ಅನೇಕರಿಗೆ ಇರುತ್ತೆ. ಇನ್ನು ನ್ಯಾಯಾಲಯದಲ್ಲಿ ಕಾರ್ಯಕಲಾಪಗಳಲ್ಲಿ ಭಾಗವಹಿಸೋರ್ಗಂತೂ ಇದ್ದೇ ಇರುತ್ತೆ, ವಕೀಲರಿಗೂ ಇರುತ್ತೆ, ಆನಂತರದಲ್ಲಿ ನ್ಯಾಯಾಧೀಶರಿಗೂ ಇದ್ದೇ ಇರುತ್ತೆ. ಇದರ ಆಚೆಗೆ ಒಂದು ಸಮಾಜಕ್ಕೆ ಇವರಿಂಥ ಪ್ರಕರಣಗಳಲ್ಲಿ ನ್ಯಾಯದ ಪಾಠವನ್ನು ಕೂಡ ಮಾಡ್ತಾ ಇರ್ತಾರೆ. ನಾವು ಅದನ್ನು ಗಮನಿಸಬೇಕಾಗತ್ತೆ. ಇವತ್ತಿಗೆ ಜಡ್ಜ್ ಏನು ಹೇಳ್ತಾರೆ, ಜಸ್ಟಿಸ್ ಏನು ಹೇಳ್ತಾ ಇದ್ದಾರೆ, ಯಾವ ವಿಷಯದ ಬಗ್ಗೆ ಏನೇನು ಸೆಕ್ಷನ್ಗಳಿರ್ತವೆ, ಯಾವುದು ತಪ್ಪು ಯಾವುದು ತಪ್ಪಲ್ಲ, ಯಾವುದಕ್ಕೆ ಅರೆಸ್ಟ್ ಮಾಡಬಹುದು, ಯಾವುದಕ್ಕೆ ಅರೆಸ್ಟ್ ಮಾಡುವಂತಿಲ್ಲ, ಯಾವುದಕ್ಕೆ ಸಾಕ್ಷ್ಯ ಯಾವುದು ಒಂಥರ ಹೋಲಿಕೆ ಆಗುತ್ತೆ, ಯಾವುದು ಆಗಲ್ಲ, ಈ ತರಹದ ಪಾಠಗಳಿರ್ತಾವಲ್ಲ ಇಂತಿಂಥ ಪ್ರಕರಣಗಳಲ್ಲಿ. ಅಂದರೆ ನಾವೆಲ್ಲ ಪಾಠವನ್ನು ಕೂಡ ಸ್ಕೂಲ್ಗೆ ಹೋಗಿ, ಕಾಲೇಜ್ಗೆ ಹೋಗಿ, ಯೂನಿವರ್ಸಿಟಿಗಳಿಗೆ ಹೋಗಿ ಕಲಿಬೇಕು ಅಂತೇನಿಲ್ಲ. ನಮಗೆ ನ್ಯಾಯಾಲಯ ಕೂಡ ಅನೇಕ ಪಾಠಗಳನ್ನು ಹೇಳ್ಕೊಡ್ತಾ ಇರುತ್ತೆ. ಒಂದು ಪೊಲೀಸ್ ಠಾಣೆಯಲ್ಲಿ ಒಬ್ಬ ಆರೋಪಿ ಅರೆಸ್ಟ್ ಮಾಡ್ಕೊಂಡು ಹೋದಾಗ ಅದರಲ್ಲೂ ಕೂಡ ಅನೇಕ ಪಾಠಗಳಿರ್ತವೆ. ಸೂಕ್ಷ್ಮವಾಗಿ ಗಮನಿಸಿಕೊಂಡು ಒಂದು ಸಮಾಜ ಎಚ್ಚೆತ್ತುಕೊಳ್ಬೇಕಾಗತ್ತೆ, ಕಾನೂನಿನ ಅರಿವನ್ನು ಬೆಳೆಸ್ಕೊಳ್ಬೇಕಾಗತ್ತೆ ಅಂತ ಅಷ್ಟೇ. ಇವತ್ತು ನೋಡಿ, ಅಶೋಕ್ ಹಾರನಹಳ್ಳಿ ಅವರು ವಾದವನ್ನು ಮಂಡಿಸಿದ್ದಾರಲ್ಲಿ.
ಅವರು ಇಲ್ಲಿ ಒಂದು ಕಡೆ ಮುನಿರತ್ನ ಅವರ ಪರವಾಗಿರ್ತಕ್ಕಂಥ ವಕೀಲರು. ನೋಡಿ ಸ್ವಾಮಿ, ಅಂದರೆ ಇಲ್ಲಿ ಏನಾಗುತ್ತೆ, ಈಗ ಅಟ್ರಾಸಿಟಿ ಕೇಸ್ ಅಂದ ತಕ್ಷಣ ಸುಮಾರು ಜನಗಳ ಮೈಂಡಲ್ಲಿ ಏನಿದೆ ಅಂತ ಹೇಳಿದ್ರೆ, ಓ ಯಾರೋ ಒಂದೊಂದು ಜಾತಿನಿಂದನೇ ಮಾಡಿಬಿಡ್ತಾನೆ, ಕೆಲವು ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ಕೆಟ್ಟ ಕೆಟ್ಟ ಶಬ್ದಗಳಲ್ಲಿ ಮಾತನಾಡಿದ ತಕ್ಷಣ ಅವನನ್ನು ಅರೆಸ್ಟ್ ಮಾಡಿಬಿಡಬಹುದಾ ಅಂತ ಒಂದು ಚರ್ಚೆ ಇರುತ್ತೆ, ಅರೆಸ್ಟ್ ಮಾಡಬಹುದಾ ಅವನ್ನ ಅಂತ ಹೇಳಿ. ಆದರೆ ಒಂದು ಕಾನೂನು ಏನು ಹೇಳುತ್ತೆ ಅಂತ ನಾವು ಚೆಕ್ ಮಾಡಿಕೊಂಡಾಗ, ಅನೇಕರ ಸಮ್ಮುಖದಲ್ಲಿ ಹಲವಾರು ಜನಗಳು ಇದ್ದಾಗ ಅವರ ಎದುರುಗಡೆ ವ್ಯಕ್ತಿಯೊಬ್ಬನ ಜಾತಿಯನ್ನು ನಿಂದಿಸಿದಾಗ ಅದು ಈ ಸೆಕ್ಷನ್ಗೆ ಒಳಪಡುತ್ತೆ ಅಂತ, ಜಾತಿ ನಿಂದನೆಯ ಸೆಕ್ಷನ್ಗೆ ಅದು ಒಳಪಡುತ್ತೆ. ಇಬ್ಬರ ನಡುವೆ ಒಂದು ಕೋಣೆ ಒಳಗಡೆ ಏನೋ ಜಗಳ ಆಯಿತು, ಗಲಾಟೆ ಆಯಿತು ಅಂತ ಬಂದಾಗ ಅದು ಅಷ್ಟು ಎಫೆಕ್ಟ್ ಆಗಲ್ಲ ಅಂತ. ಜೊತೆಗೆ ಜಾತಿ ನಿಂದನೆ ಅಂತ ಕೇಸ್ ಹಾಕಿದ ತಕ್ಷಣವೇ ಅರೆಸ್ಟ್ ಮಾಡಿಬಿಡ್ಬೇಕು ಅಂತ ಇದೆಯಾ? ಅರೆಸ್ಟ್ ಮಾಡಲೇಬೇಕು ಅಂತ ಯಾರೋ ಬರ್ತಾನೆ, ನನ್ನ ಜಾತಿ ನಿಂದನೆ ಮಾಡ್ದ ಅವನು, ಅವ್ರ ಮನೆಗೆ ಹೋಗಿದ್ದೆ ನನಗೆ ಬೈದ್ಬಿಟ್ಟ, ಎಲ್ಲಿ ಹೋಗಿದ್ದಪ್ಪ, ಮನೆಯಿಂದ ಆಚೆ ಬೈದ್ನೇನಪ್ಪ, ರೋಡಲ್ಲಿ ಬೈದ್ನಾ, ನಾಲ್ಕು ಜನರ ಸಮ್ಮುಖದಲ್ಲಿ ನಿನಗೆ ಏನಾದರೂ ಬೈದ್ನಾ, ಸುಮಾರು ಜನ ಅಲ್ಲಿದ್ರಾ ಅಂತ ಕೇಳಿದಾಗ ಇಲ್ಲ ಸ್ವಾಮಿ, ಯಾರೂ ಇಲ್ಲ. ಎಲ್ಲಿ ಹೋಗಿದ್ದೆ ನೀನು? ಮನೆ ಒಳಗಡೆ ಹೋಗಿದ್ದೆ, ಅವಾಗ ಬೈದ. ಅವಾಗ ಅರೆಸ್ಟ್ ಮಾಡಬಹುದಾಗತ್ತಾ ಅಂತ ಬಂದಾಗ ಅಲ್ಲಿ ಪೊಲೀಸ್ ಅಧಿಕಾರಿಗಳು ವಿಚಾರ ಮಾಡಬೇಕಾಗತ್ತೆ, ಇದು ನಿಜವಾಗ್ಲೂ ಆಗಿದೆಯಾ ಇಲ್ವಾ ಅಂತೇಳಿ ಪ್ರೈಮಾ ಫೆಸಿ ತನಿಖೆ ಮಾಡಿಕೊಂಡು ವಿಚಾರಣೆಯನ್ನು ಮಾಡಿಕೊಂಡು ವಶಕ್ಕೆ ತೆಗೆದುಕೊಳ್ಳಬಹುದಾ ಬೇಡವಾ ಅಂಥೇಳಿ ಆಗ ನಿರ್ಧಾರ ಮಾಡಬೇಕಾಗತ್ತೆ. ಇಲ್ಲಿ ಅಶೋಕ್ ಹಾರ್ನಹಳ್ಳಿ ಅವರು ವಾದ ಮಾಡ್ತಿರೋದು, ನೋಡಿ ಸ್ವಾಮಿ, ಇಲ್ಲಿ ದೂರುದಾರರು ಜನಾಂಗೀಯ ನಿಂದನೆ ಮಾಡಿಬಿಟ್ಟಿದ್ದಾರೆ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ. ಘಟನೆ ನಡೆದಿರೋದನ್ನೇ ಮೇ 18ನೇ ತಾರೀಕು. ಆದರೆ ಒಂದು ವೇಳೆ ಇವ್ರಿಗೆ ಆ ಥರ ಜನಾಂಗೀಯ ನಿಂದನೆ ಆಗಿತ್ತು ಅಂತಲೇ ಅಂದ್ಕೊಳ್ಳೋಣ, ಸೆಪ್ಟೆಂಬರ್ 13ರವರೆಗೂ ಏನು ಮಾಡ್ತಾಯಿದ್ರು ಸ್ವಾಮಿ ದೂರುದಾರರು? ಎಲ್ಲಿ ಮೇ 18, ಎಲ್ಲಿ ಸೆಪ್ಟೆಂಬರ್ 13? ರಾಜಕೀಯ ಪ್ರೇರಿತವಾಗಿ ಸಮಯ ನೋಡಿಕೊಂಡು ಇವ್ರ ಅನುಕೂಲ ನೋಡಿಕೊಂಡು ಈ ಥರ ದೂರು ಕೊಡ್ತಾ ಇದ್ದಾರಲ್ಲ, is it fair? ಮೇಯಿಂದ ಸೆಪ್ಟೆಂಬರ್ವರೆಗೂ ಎಷ್ಟು ತಿಂಗಳಂತರ? ಮೇಯಿಂದ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, 4 ತಿಂಗಳು ಸ್ವಾಮಿ. 4 ತಿಂಗಳುಗಳ ಕಾಲ ಇದೇ ಚಲುವರಾಜು ಅವರು ದೂರುದಾರರು ಏನು ಮಾಡ್ತಾಯಿದ್ರು, ಅಥವಾ ವೇಲು ನಾಯ್ಕರ್ ಏನು ಮಾಡ್ತಾಯಿದ್ರು? ಮರುದಿನವೇ ದೂರಿಗೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಿಬಿಡ್ತಾರೆ ಇವ್ರನ್ನ. ಮೇಲಾಗಿರ್ತಕ್ಕಂಥ ಘಟನೆಗೆ ಸೆಪ್ಟೆಂಬರ್ 13 ಬಂದು ಕಂಪ್ಲೇಂಟ್ ಕೊಟ್ಟುಬಿಟ್ರೆ ಇಮ್ಮಿಡಿಯೇಟ್ ನೆಕ್ಸ್ಟ್ ಡೇನೆ ಇಲ್ಲಿ ಬಂದುಬಿಟ್ಟು ನನ್ನ ಕಕ್ಷಿದಾರನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅಟ್ರಾಸಿಟಿ ಕೇಸ್ನ ಸಂಬಂಧವಾಗಿ ಆರೋಪಿಯನ್ನು ಯಾವಾಗ ಬಂಧಿಸಬೇಕು ಅಂತ ಹೇಳಿ ವಾದವನ್ನು ಮಾಡ್ತಾರೆ. ಸ್ವಾಮಿ, ಬಂಧನಕ್ಕೆ ಒಳಪಡಿಸುವ ಮೊದಲು ಸಾಕಷ್ಟು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಅನೇಕ ತೀರ್ಪುಗಳಲ್ಲಿ ಇದಿದೆ. ಅಟ್ರಾಸಿಟಿ ಕೇಸ್ ಆದರೆ ಜನಾಂಗೀಯ ನಿಂದನೆ, ಜಾತಿ ನಿಂದನೆ ಆದಾಗ ಅನೇಕ ತೀರ್ಪುಗಳು ಏನು ಹೇಳ್ತಾ ಇವೆ ನೋಡಿ ಸ್ವಾಮಿ ಅಂತ ಹೇಳಿ ಆ ಎಲ್ಲ ಪ್ರಕರಣಗಳನ್ನು ಉಲ್ಲೇಖ ಮಾಡಿ ಅವ್ರು ಹೇಳ್ತಾರೆ. ಸೂಕ್ಷ್ಮವಾಗಿ ಗಮನಿಸಿದಾಗ ಸ್ವಾಮಿ, ರಾಜಕೀಯ ಪಿತೂರಿ ಇದರಲ್ಲಿ ಅಡಗಿದೆ ಎನ್ನುವುದು ಮನವರಿಕೆ ಆಗ್ತಾ ಇದೆ. ಈ ದೂರುದಾರರು ಕಸ ವಿಲೇವಾರಿ ಗುತ್ತಿಗೆದಾರ ಸ್ವಾಮಿಯವರು ಸರಿಯಾಗಿ ಶುಚಿಗೊಳಿಸದೇ ಇದ್ದಾಗ ಶಾಸಕರು ಕೇಳ್ತಾರೆ, ಯಾಕಪ್ಪ ಸರಿಯಾಗಿ ಕ್ಲೀನ್ ಮಾಡಿಲ್ಲ ನೀನು, ಸರಿಯಾಗಿ ಎಲ್ಲ ಯಾಕಪ್ಪ ಗುಡಿಸಿಲ್ಲ ನೀನು, ಕಸ ಯಾಕಪ್ಪ ಎತ್ತಿಲ್ಲ ಕೇಳ್ತಾರೆ ಸ್ವಾಮಿ. ಕೇಳೋತ್ತಪ್ಪ?
ಅದನ್ನು ಶಾಸಕರು ಕೇಳುವುದು ಸರ್ವೇ ಸಾಮಾನ್ಯ. ಅವರವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅವರ ಕಾಳಜಿ ಅದು. ಇಡೀ ಪ್ರಕರಣ ನೋಡಿದಾಗ ರಾಜಕೀಯ ಪ್ರೇರಿತವಾದಂಥ ದೂರುಗಳಿದಾಗಿದೆ. ವಿಧಾನಸಭಾ ಲೋಕಸಭಾ ಚುನಾವಣೆಯಲ್ಲಿ ಆಡಳಿತಾರೂಢ ಪಕ್ಷದ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ RR nagara ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮವ್ರಿಗೆ ಸೋಲಾಗ್ಬಿಟ್ಟಿದೆ. ಅದೇ ರೀತಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ನಮಗೆ ಸೋಲಾಗಿದೆ. ಹೀಗಾಗಿ ಇವರೇನು ಮಾಡಿಬಿಡ್ತಾರೆ, ಯಾರ್ಯಾರಿಗೆ ಸೋಲಾಗಿತ್ತಲ್ಲ ಸ್ವಾಮಿ, ಈ ಸೋಲಾಗಿದ್ದಾರಲ್ಲ ಒಂದು ಕಡೆ ಸೇರಿಕೊಂಡು ಆ ರಾಜಕಾರಣಿಗಳು ಒಟ್ಟಾಗಿ ಶಾಸಕ ಮುನಿರತ್ನ ವಿರುದ್ಧವಾಗಿ ಷಡ್ಯಂತ್ರ ರೂಪಿಸಿದ್ದಾರೆ. ಇದರಿಂದ ಸೋಲಿನ ನೋವು ತಡೆದುಕೊಳ್ಳಲಾಗದೆ ಷಡ್ಯಂತ್ರವನ್ನು ಮಾಡಿ ಮುನಿರತ್ನ ಅವ್ರನ್ನ ಖೆಡ್ಡಾಗಿ ಕೆಡವಿದ್ದಾರೆ. ಈ ದೂರಲ್ಲಿ ನೈಜತೆ ಇದೆಯಾ? ಮೇ 18, ಸೆಪ್ಟೆಂಬರ್ 13 ದೂರು ಕೊಟ್ಟಿರೋದು, ನಡೆದಿರೋದು ಮೇ 18ಕ್ಕೆ. ಇದೆಲ್ಲವೂ ಕೂಡ ರಾಜಕೀಯ ಪ್ರೇರಿತ. ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಪ್ರಕರಣವನ್ನು ಉಲ್ಲೇಖಿಸಿ ವಾದವನ್ನು ಮಾಡ್ತಾರೆ. ಹೀಗಾಗಿ ನನ್ನ ಕಕ್ಷಿದಾರರಿಗೆ ಜಾಮೀನು ಕೊಡಿ ಸ್ವಾಮಿ ಅಂತೇಳಿ ಅಶೋಕ್ ಹಾರ್ನಹಳ್ಳಿ ಅವರು ಒಂದು ಕಡೆ ವಾದ ಮಾಡ್ತಾರೆ. ಆಯಿತು, ಅವರ ಒಂದು ವಾದ ಮುಗೀತು. ಈಗ ಸರ್ಕಾರದ ಪರವಾಗಿ SPP ಅಂದರೆ ಈಗ ಯಾರು ಸಂತ್ರಸ್ತರಿದ್ದಾರೋ, ದೂರುದಾರರು ಯಾರಿದ್ದಾರೋ ಅವ್ರ ಪರವಾಗಿ ಪ್ರದೀಪ್ ಅವರು ನಿಂತ್ಕೊಳ್ತಾರೆ ವಾದವನ್ನು ಮಾಡೋಕ್ಕೆ. ಸ್ವಾಮಿ, ಘಟನೆಯ ಬಗ್ಗೆ ದೂರುದಾರ ಕೊಟ್ಟಿರ್ತಕ್ಕಂಥ ದೂರಿನ ಸಾರಾಂಶವನ್ನು ಓದಿ ನಾನು ವಾದ ಮಂಡಿಸ್ತಾ ಇದ್ದೀನಿ. 9.5 ವರ್ಷಗಳಿಂದ ದೂರುದಾರರನ್ನು ಆತನ ಸ್ನೇಹಿತರ ಮುಂದೆ ಜಾತಿ ಉಲ್ಲೇಖಿಸಿ ನಿಂದನೆ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು ಮಾಡಿಕೊಂಡೇ ಬಂದಿದ್ದಾರೆ. ಒಂದಿನದ ಕಥೆ ಅಲ್ಲ ಸ್ವಾಮಿ. It's been 9 years now, since 9 years ಅವಾಗ್ಲಿಂದಾನು ಕೂಡ ಇದೇ ಒಂದು ಕಥೆ ಇಲ್ಲಿ. 9 ವರ್ಷಗಳಿಂದಾನು ಇಂಥದ್ದೇ ಒಂದು ಹಿಂಸೆ ಕೊಟ್ಕೊಂಡು ಬಂದಿದ್ದಾರೆ ಅವ್ರಿಗೆ. ಯಾರ ಫ್ರೆಂಡ್ಸ್ ಇರಲಿ ಅವ್ರ ಎದುರುಗಡೆ ಜಾತಿ ತೆಗಿಯೋದು, ಬೈಯೋದು. ಯಾವುದೇ ರಹಸ್ಯ ಸ್ಥಳದಲ್ಲಿ ಬೈದಿರೋದಲ್ಲ ಸ್ವಾಮಿ ಇದು. ಅದು ರೆಕಾರ್ಡ್ ಆಗಿರಬಹುದು, ಅದು ಆಡಿಯೋ ರೆಕಾರ್ಡ್ ಇರಬಹುದು, ವಿಡಿಯೋ ನಾವು ತಂದುಕೊಡೋಕ್ಕಾಗದೇ ಇರಬಹುದು. ಇದರ ಅರ್ಥ ಇವ್ರು ನಿಂದಿಸಿಲ್ಲ ಅಂತಲ್ಲ. ತಮ್ಮ ಕಚೇರಿಯಲ್ಲಿ ಆತನ ಸ್ನೇಹಿತರು ಮುನಿರತ್ನ ಸಿಬ್ಬಂದಿ ಮುಂದೆನೇ ನಿಂದನೆ ಮಾಡಿರೋದು ಇವರು. ಏನು ಒಬ್ಬರನ್ನ ಕರೆದು ಮಾಡಿದ್ರ ಇಲ್ಲ. ದಾಖಲಾಗಿರುವ ದೂರಿಗೆ ಸಂಬಂಧಪಟ್ಟಂತೆ ಆಡಿಯೋ ವಿಡಿಯೋ ಸಾಕ್ಷ್ಯಗಳು ಬೇಕಾದರೆ ಇದೆ ಸ್ವಾಮಿ, ಕೊಡ್ತೀವಿ ಅದನ್ನು ಬೇಕಾದರೆ. 9 ವರ್ಷಗಳಿಂದ ಇವ್ರು ಏನೇನು ಮಾಡಿದ್ದಾರೆ ಅಂಥೇಳಿ ಆಡಿಯೋ ವಿಡಿಯೋಗಳೆಲ್ಲ ಇದೆ ಸ್ವಾಮಿ, ಅದನ್ನು ಕೊಡ್ತೀವಿ. ಸಾರ್ವಜನಿಕವಾಗಿ ಒಬ್ಬ ಹೆಣ್ಣಿನ ಮರ್ಯಾದೆಯೇ ಧಕ್ಕೆ ತರುವಂತೆ ಮಾತನಾಡ್ತಾರೆ ಇವರು. ಅದು ಶಾಸಕರು ತಮ್ಮ ಕರ್ತವ್ಯದ ಅವಧಿಯಲ್ಲಿ ಈ ಥರ ವರ್ತನೆ ಮಾಡ್ತಾರೆ. ಅವರ ಮುಂದೆನೇ ನೇರವಾಗಿ ಬೈಬೇಕು ಅಂತ ಏನಿಲ್ಲ. ಕೃತ್ಯ ನಡೆದ ದಿನಾಂಕದ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ ಪ್ರದೀಪ್ ಅವರು. ಸಾರ್ವಜನಿಕ ಸ್ಥಳದಲ್ಲಿಯೇ ಮಾತನಾಡಬೇಕು ಅಂತ ಹೇಳಿ ಏನೂ ಇಲ್ಲ ಸ್ವಾಮಿ. ಅವರ ಬಗ್ಗೆ ಹಾಗೂ ಅವರ ಜಾತಿಯ ಬಗ್ಗೆ ಮಾತನಾಡುವುದು ಕೂಡ ಅಪರಾಧವೇ. ಪಬ್ಲಿಕಲ್ಲೇ ಮಾತಾಡಬೇಕು ಅಂತ ಏನಿಲ್ಲ ಸ್ವಾಮಿ, ಅವರ ಜಾತಿ ಬಗ್ಗೆನೂ ಅವ್ರ ಬಗ್ಗೆನೂ ಮಾತಾಡಿದ್ರೆ ಸಾಕು. ಹಾಗಾದ್ರೆ ಇದು ಅಪರಾಧ ಅಲ್ವಾ? ಅವರೊಬ್ಬರನ್ನೇ ಕರೆಸ್ಬಿಟ್ಟು ಬಾಯಿಗೆ ಬಂದಂಗೆ ಬೈಬಹುದಾ? 2015 ಅವರು ನೋವು ಅನುಭವಿಸ್ಕೊಂಡು ಬಂದಿದ್ದಾರೆ. ಆರೋಪಿತರ ವಿರುದ್ಧ 8 ಕ್ರಿಮಿನಲ್ ಕೇಸ್ಗಳು ಬಾಕಿ ಇದೆ ಸ್ವಾಮಿ. ಯಾವ ಮುನಿರತ್ನ ಅವರಿದ್ದಾರಲ್ಲ, ಈ ವ್ಯಕ್ತಿಯ ವಿರುದ್ಧವಾಗಿ 8 ಕ್ರಿಮಿನಲ್ ಕೇಸ್ಗಳೇ ಬಾಕಿ ಇದೆ. ತನಿಖೆ ನಡೀತಾ ಇರೋದ್ರಿಂದ ಸಾಕ್ಷಿಗಳಿಗೆ ಅವರು ಬೆದರಿಕೆ ಕೂಡ ಒಡ್ಡುವಂಥ ಸಾಧ್ಯತೆ ಇದೆ. ಹೀಗಾಗಿ ಜಾಮೀನು ಕೊಡಬಾರ್ದು ಸ್ವಾಮಿ ಅಂತ ಹೇಳಿ ಪ್ರದೀಪ್ ಅವರು ಕೂಡ ಒಂದು ವಾದವನ್ನು ಇಲ್ಲಿ ಮಾಡಿದ್ದಾರೆ.
ಅವರು ಕೂಡ ಒಂದು ಕಂಪ್ಲೇಂಟನ್ನು. ಇನ್ನೊಂದು ಕಡೆ ವೇಲು ನಾಯ್ಕರ್ ಇದ್ದಾರೆ. ವೇಲು ನಾಯ್ಕರ್ ಅವರ ಪರವಾಗಿಯೂ ಕೂಡ ವಕೀಲ ಸೂರ್ಯ ಮುಕುಂದರಾಜ್ ಅವರು ವಾದವನ್ನು ಮಂಡಿಸ್ತಾರಲ್ಲಿ. ಘಟನೆ ಆರೋಪಿಯ ಕಚೇರಿಯಲ್ಲಾಗಿದೆ ಸ್ವಾಮಿ, ಯಾವ ಆರೋಪಿ ಮೇಲೆ ನಾವು ದೂರು ಕೊಟ್ಟಿದ್ದೀವೋ ಆ ಆಫೀಸಲ್ಲೇ ನಡೆದಿರೋದು ಇದು. ಅಲ್ಲಿ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಕೂಡ ಬಾಕಿ ಇದೆ ಸ್ವಾಮಿ. ಜಾತಿ ನಿಂದನೆ ಹಾಗೂ ಪ್ರಾಣ ಬೆದರಿಕೆ ಹೊರಗೆಲ್ಲೂ ಮಾಡೇ ಇಲ್ಲ ಇವರು. ಶಾಸಕರ ಕಚೇರಿಯಲ್ಲಿಯೇ MLA ಆಫೀಸಲ್ಲೇ ಆಗಿರೋ ಸ್ವಾಮಿ ಇದು. ಹಾಗಾಗಿ ವಿಚಾರಣೆ ಮಾಡಬೇಕಾಗತ್ತೆ ಇದನ್ನು. ಸಾಕ್ಷಿಗಳಿಗೆ ಬೆದರಿಕೆ ಒಡ್ತಾರೆ ಸ್ವಾಮಿಯವರು ಅಂತ ಚಾನ್ಸಸ್ ಇದೆ. ಹೀಗಾಗಿ ಜಾಮೀನು ಕೊಡಕೂಡ್ದು ಮುನಿರತ್ನ ಅವ್ರಿಗೆ ಅಂತ ಹೇಳಿ ವಕೀಲ ಸೂರ್ಯ ಮುಕುಂದರಾಜ್ ಅವರು ಕೂಡ ಇಲ್ಲಿ ವಾದವನ್ನು ಮಂಡಿಸಿದ್ದಾರೆ.